ಅಂತ. ಈ ಸಿನಿಮಾದ ಲಕ್ಷ್ಮಿ ನೀವು, ಪಾತ್ರದ ಹೆಸರು ಲಕ್ಷ್ಮಿ. ನಾನು ತುಂಬಾ ಜನ ಹತ್ರ ಕೇಳ್ತಿರ್ತೀನಿ, ತಾರಮ್ಮ ಇಷ್ಟು ಸಕ್ಸಸ್ಫುಲ್ ಅಂದಾಗ ಅವ್ರು ಹೇಳ್ತಾರೆ, ಅವರು ಸಕ್ಸಸ್ಫುಲ್ ಅಭಿನಯದ ಜೊತೆಗೆ ಸಹೃದಯತೆ ಅಂತ. ಸೊ ಮೋಸ್ಟ್ಲಿ ಆ ಹಂಬಲ್ನೆಸ್, ಆ ಸ್ವೀಟ್ನೆಸ್ ನಿಮ್ಮನ್ನ ಇಷ್ಟು ವರ್ಷ ಕರ್ಕೊಂಡ್ ಬಂದಿದೆ ಅನ್ಸುತ್ತೆ. ಮೇಡಮ್, ತಮ್ಮ ಪಾತ್ರ ಈ ಸಿನಿಮಾ ಬಗ್ಗೆ ಏನ್ ಹೇಳ್ತೀರಿ?
ಎಲ್ರಿಗೂ ನಮಸ್ಕಾರ. ಅಬ್ಬಾ, ಯಾವುದೋ ಒಂದು ಎಕ್ಸಾಮ್ ಬರ್ದಂಗೆ ಆಯ್ತು ನನಗೀಗ. ಮೊದಲನೇದಾಗಿ ನಿರ್ಮಾಪಕನ ಮೊಟ್ಟ ಮೊದಲ ಬಾರಿ ಭೇಟಿ ಮಾಡ್ತಿದ್ದೀನಿ. ಪ್ರೇಮ್ಜಿ, ನಿಮಗೆ ಒಳ್ಳೇದಾಗಲಿ. ನಿಮ್ಮ ಹೆಜ್ಜೆಗಳು ಮುಂದೆ, ನೀವು ಇದು ಮೊದಲ ಹೆಜ್ಜೆ ಅಂದಿದ್ದೀರಿ, ಮತ್ತು ಇನ್ನೂ ಅನೇಕ ಸಿನಿಮಾಗಳನ್ನು, ಕನ್ನಡ ಸಿನಿಮಾಗಳನ್ನ ಮಾಡಬೇಕು ಅಂತ ಹೊರಟಿದ್ದೀರಿ. ಎಲ್ಲ ನಿಮ್ಮ ಸಿನಿಮಾಗಳು ಯಶಸ್ವಿಯಾಗಲಿ ಅಂತ ಹಾರೈಸ್ತೀನಿ. ಆಮೇಲೆ ನನ್ನ ನಿರ್ದೇಶಕ ಅಫ್ಕೋರ್ಸ್ ಈ ಹುಡುಗ ನನಗೆ ಸತೀಶ್ ಬ್ರಹ್ಮ ಅವರು ನನಗೆ ಫೋನ್ ಮಾಡಿ, ಹೊಸ ನಿರ್ದೇಶಕರು ಅವರು ನಿಮ್ಮ ಹತ್ರ ಮಾತಾಡಬೇಕು ಅಂತ ಇದ್ದಾರೆ, ಒಂದು ಪಾತ್ರಕ್ಕೆ ನೀವು ಬೇಕು ಅಂತ ಹೇಳ್ತಿದ್ದಾರೆ ಅಂತ ಹೇಳಿ ಇದ್ದಾಗ ನಾನು ಅವ್ರ ಮನೆಗೆ ಬಂದಿದ್ರು. ಸಾವತ್ ಕರೆಕ್ಟ್ ಕೊಡು, ಹೆಸರು ಮರೀತಿ. ಅದೇ ಸಾವತ್ ಮನೆಗೆ ಬಂದಾಗ ಅವನ ಕತೆ ಹೇಳಕ್ಕೆ, ಪಾತ್ರ ಹೇಳಕ್ಕೆ ಹೊರಟಾಗ ನಾನು ಅನ್ಕೊಂಡೆ, ಈ ಹುಡುಗನಲ್ಲಿ ಒಂದು ದೊಡ್ಡ ಕನಸಿದೆ, ಆ ಕನಸಿಗೆ ಅವನ ಬರವಣಿಗೆ ಶಕ್ತಿಯಾಗಿದೆ, ಮತ್ತೆ ಅವನ ಆಲೋಚನೆ ಎಷ್ಟರ ಮಟ್ಟಿಗೆ ಅಂತಂದ್ರೆ ನಾನು ತುಂಬ ತುಂಬ ಹೇಳ್ತೀನಿ, ತುಂಬ ಇಂಪ್ರೆಸ್ ಆದೆ. ಆ ಹುಡುಗ ಪಾತ್ರಗಳನ್ನು ಸೃಷ್ಟಿ ಮಾಡಿರೋದು. ಯಾವುದೇ ಒಂದು ಪಾತ್ರ ಈ ಸಿನಿಮಾದಲ್ಲಿ ಸುಮ್ಮನೆ ಬಂದು ಹೋಗುತ್ತೆ ಅಂತ ಇಲ್ಲವೇ ಇಲ್ಲ. ಪ್ರತಿಯೊಂದು ಪಾತ್ರ ಕೂಡ ಒಂದು ಕಥೆಯನ್ನು ಹೇಳ್ಬಿಟ್ಟು ಹೋಗುತ್ತೆ, ಆ ಕಥೆಯಲ್ಲಿ ಒಂದು ಅಂಶವಾಗಿ ಉಳಿಯುತ್ತೆ. ಅದರಲ್ಲಿ ನನ್ನ ಪಾತ್ರವನ್ನು ಕಟ್ಟಿರೋದು ನನಗೆ ತುಂಬ ತುಂಬ ಖುಷಿ ಅನ್ನಿಸ್ತು. ಆಮೇಲೆ ಈ ನಡುವೆ ಈಗ ಏನು ಮಾಡ್ತಿದ್ದಾರೆ ಅಂದರೆ, ಎಲ್ಲ ಈ ಯಂಗ್ಸ್ಟರ್ಸ್ ಹುಡುಗರು ಕತೆ ಹೇಳೋ ಜೊತೆಗೆ ಬಾಂಡೆಡ್ ಸ್ಕ್ರಿಪ್ಟ್ ನಮ್ಗೆ ಕೊಟ್ಬಿಡ್ತಿದ್ದಾರೆ. ಅಂದರೆ ಇಡೀ ಚಿತ್ರಕಥೆಯ ಒಂದು ಸ್ಕ್ರಿಪ್ಟನ್ನು ಕೊಡ್ತಾರೆ. ಈ ಸ್ಕ್ರಿಪ್ಟ್ ಕೊಡೋದ್ರಿಂದ ನಮಗೇನು ಒಂದು ಹೆಲ್ಪ್ ಆಗುತ್ತೆ ಅಂತಂದರೆ, ಯಾರ್ಯಾರ ಪಾತ್ರ ಹೇಗೆ, ಏನು, ಯಾವ ರೀತಿ ಇಂಟ್ರೊಡ್ಯೂಸ್ ಆಗುತ್ತೆ ಮತ್ತು ಏನಾಗುತ್ತೆ, ಕಥೆಯಲ್ಲಿ ಏನು ಬರುತ್ತೆ ಅಂತಲ್ಲಿ ಹೇಳಿ ನಮ್ಗೆ ಮೊದಲೇ ಗೊತ್ತಾಗ್ಬಿಟ್ಟಿರುತ್ತೆ. ಅದು ತುಂಬ ಒಳ್ಳೆಯ ಕೆಲಸ, ಡೆವಲಪ್ಮೆಂಟ್ ಅಂತ ಅನಿಸುತ್ತೆ ಇತ್ತೀಚೆಗೆ. ಅದಾದಮೇಲೆ ಯಶ್ ಅವನು ಫಸ್ಟ್ ಪಿಕ್ಚರಲ್ಲೇ ಹೇಳಿದ್ದೆ, ಅವ್ನು ಫಸ್ಟ್ ಶಾಟ್ ನನ್ನ ಜೊತೆನೇ ಮಾಡ್ದ ಅಂತ ಅನಿಸುತ್ತೆ. ಅದಕ್ಕೆ ಅವ್ನು ಹೇಳಿದೆ, ನೀನು ಚೆನ್ನಾಗಿ ಆ್ಯಕ್ಟ್ ಮಾಡ್ತೀಯ ಕಣೋ ನೀನು ಅಂತ ಹೇಳಿ ಅವನು ಇಡೀ ದಕ್ಷಿಣ ಭಾರತದ ಎಲ್ಲ ಭಾಷೆಯಲ್ಲೂ ಆ್ಯಕ್ಟ್ ಮಾಡಿ ಬಂದ್ಬಿಟ್ಟಿದ್ದಾನೆ. ಆ ಹುಡುಗನು ಭೇಟಿ ಮಾಡಿ ಸಂತೋಷ ಅನ್ನಿಸ್ತು. ನಿನ್ನ ಇನ್ಸ್ಪಿರೇಷನ್ ಅಂತ ನನ್ಗೆ ಗೊತ್ತಿರ್ಲಿಲ್ಲಪ್ಪ, ಈಗಲೇ ಗೊತ್ತಾಗಿದ್ದು ನೀನು ಇನ್ಸ್ಪಿರೇಷನ್ ಡೈರೆಕ್ಟರ್ ಹೇಳಿದಾಗ. ಆಮೇಲೆ ಸಂಗೀತನ ಜೊತೆ, ಸಂಗೀತ ಅವಳು ಹೀರೋಯಿನ್ ಆದಾಗ ಆ್ಯಕ್ಟ್ ಮಾಡಿದ್ದು. ಆದರೆ ತುಂಬ ಫಂಕ್ಷನಲ್ಲೆಲ್ಲ ಮೀಟ್ ಮಾಡ್ತಿದ್ವಿ. ಆದರೆ ತುಂಬ ವರ್ಷಗಳಾದಮೇಲೆ ನಾವು ಮತ್ತೆ ಅವಳ ಜೊತೆ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಆ ಪುಟ್ಟ ಹುಡುಗಿ ಮತ್ತು ಇಲ್ಲಿಬ್ಬರು ಹೆಣ್ಮಕ್ಳು, ಶಶಿ ಮಗನ್ ನೋಡಿ ತುಂಬ ಖುಷಿ ಅನ್ನಿಸ್ತು.
ಶಶಿ ನನ್ನ ಕೋ ಸ್ಟಾರ್ ಅಷ್ಟೇ ಅಲ್ಲ, ನನ್ನ ಫ್ರೆಂಡ್ ಅಷ್ಟೇ ಅಲ್ಲ, is more than my brother. ನನ್ನ ಜೀವನದಲ್ಲಿ ಏನಾದರೂ ಒಂದು ಒಳ್ಳೇದೆಲ್ಲ ಆಗಿದ್ರೆ ಅವ್ನು ಫಸ್ಟೇ ಹೇಳ್ಬಿಡ್ತಾನೆ, "ಏ, ನೀನು ಇದಾಗ್ತೀಯ ಕಣೆ, ನೀನು ಇದಾಗ್ತೀಯ ಕಣೆ, ಇದಾಗ್ತೀಯ ಕಣೆ" ಅಂತೇಳಿ. ಆಮೇಲೆ ಒಂದು ನನಗೆ ತುಂಬ, ನಾನು ಹೀರೋಯಿನಾಗಿ ಆ್ಯಕ್ಟ್ ಮಾಡ್ಬೇಕಾದ್ರೆ ಕೆಲವು ಹೀರೋಸನ್ನ ಕಂಡ್ರೆ ತುಂಬ ಭಯ ಇತ್ತು. ಸ್ನೇಹ, ನಿಜ ಅದು. ಏ, ಏನೋ ಅಲ್ಲೇನೋ ರೂಮರ್ಸ್ ಮಾತಾಡ್ತಾವನಲ್ಲಿ, ಏನು ಕರೆಕ್ಟಾಗಿ ಹೇಳು ನನಗೆ. ಶಶಿ ಜೊತೆ ಅಥವಾ ಶಿವಣ್ಣ ಅವ್ರ ಜೊತೆ, ಇವರಿಬ್ರು ಮಹಾನ್ ಒಳ್ಳೆ ಡ್ಯಾನ್ಸರ್ಗಳು. ಇವರಿಬ್ಬರ ಜೊತೆ ಸಾಂಗ್ ಅಂದ್ರೆ ನನಗೆ ಹಿಂದಿನ ದಿನನೇ ಜ್ವರ ಬಂದ್ಬಿಟ್ಟಿರೋದು. ಅಯ್ಯಪ್ಪ, ನಾಳೆ ಸಾಂಗ್ ಶೂಟಿಂಗು, ನಾಳೆ ಸಾಂಗ್ ಶೂಟಿಂಗ್ ಅಂತ. ಶಿವಣ್ಣನೂ ಅಷ್ಟೇ, ಇವನಂತೂ ನನಗೆ ಡ್ಯಾನ್ಸ್ ಮಾಡಿ ತೋರಿಸಿ, ಹೀಗೆ ಮಾಡ್ಬೇಕು ಕಣೆ, ಹೀಗೆ ಮಾಡ್ಬೇಕು, ನಿನ್ ಕೈಲಾಗುತ್ತೆ ಕಣೆ, ಮಾಡ್ತೀಯ ಕಣೆ, ಆ ಥರ ಒಂದು ರೀತಿ ಒಂದು ಹುರಿದುಂಬಿಸೋವಂಥ ಒಂದು ಕ್ಯಾರೆಕ್ಟರ್. ತುಂಬ ಘಟನೆಗಳು ಅವನ ಜೊತೆ ನನಗೆ ತುಂಬ ನೆನಪಿದಾವೆ. ಅಂದರೆ ಒಂದೊಂದು ಸರಿ ಅವನ ಜೊತೆ ಆ್ಯಕ್ಟ್ ಮಾಡ್ಬೇಕಾದ್ರೆ ಒಂದೊಂದು ಕಲ್ತಿದ್ದೀನಿ ನಾನು. ಶಶಿ ನೋಡಲಿಕ್ಕೆ ತುಂಬ ಒಂಥರ ಅಯ್ಯೋ ಏನೋ ಇವನು ಆ ಥರ ಸೀರಿಯಸ್ ಇಲ್ಲ, ಹಾಗೆ ಹೀಗೆ ಅಂದ್ಕೊಳ್ತಾರೆ. ಆದರೆ ಅವನಲ್ಲಿ ನಿಜವಾದ ಒಬ್ಬ ನಾಯಕ ಇದ್ದಾನೆ, ಅವನಲ್ಲಿ ನಿಜವಾದ ಒಬ್ಬ ಅಣ್ಣ ಇದ್ದಾನೆ, ಅವನಲ್ಲಿ ಒಬ್ಬ ಕೇರಿಂಗ್ ಆದ ಸ್ನೇಹಿತ ಇದ್ದಾನೆ. ನಾನು ಯಾವಾಗ ಆ್ಯಕ್ಟ್ ಮಾಡಿ, it's very very positive relationship. ಅಂದರೆ ಎಷ್ಟೋ ವರ್ಷಗಳ ನಂತರ ಅಲ್ಲಲ್ಲಿ ನಾವು ಸಿಕ್ಕಿದ್ರೂ ಕೂಡ ಅಷ್ಟೇ ಪ್ರೀತಿಯಿಂದ, ಅಷ್ಟೇ ಅಭಿಮಾನದಿಂದ ಮಾತಾಡಿಸ್ತಾನೆ. ನನಗೆ ಬಹುಶಃ ನನಗೆ 26 ಸಿನಿಮಾ ನಾವಿಬ್ಬರು ಒಟ್ಟಿಗೆ ಮಾಡಿದ್ದೀವಿ ಅಂತ ಈಗಲೇ ಗೊತ್ತಾಗಿತ್ತು ನಮಗೆ. ಬಟ್ ತುಂಬ ಖುಷಿ ಅನಿಸುತ್ತೆ. I think last picture ಗಲಾಟೆನಾ, ಶ್ರೀಧರ್, MD Sridhar ಅದಲ್ಲ. ಅದಾದಮೇಲೆ ನಾವು ಇದೇ ಸಿನಿಮಾ ಮಾಡ್ತಿರೋದು. I think ಒಂದು 6-7 ವರ್ಷಗಳಾದಮೇಲೆ. ಏನು
ಗಲಾಟೆ ಸಿನಿಮಾದಲ್ಲಿ MLC ಹೆಂಗಾದ ಅದನ್ನ ಹೇಳೋ ಫಸ್ಟ್. ಸರ್, ಇಂಪಾರ್ಟೆಂಟ್ ಪಾರ್ಟ್ ಕೇಳಿಸ್ಕೊಳ್ಳಿ ಸರ್ ಇದು.
ಏ, MLC ಹೆಂಗ ಏನಿಲ್ಲಾನು, ಅಲ್ಲೊಂದು ಪೂಜೆ ಮಾಡೋ ಸೀನ್ ಇತ್ತು ಮನೆಯಲ್ಲಿ. ಇವ್ ನನ್ನ ಗಂಡನ ಪಾರ್ಟ್ ಆಯ್ತಾ. ಏ, ಸರಿಯಾಗಿ ಪೂಜೆ ಮಾಡಿ, ನೀನು MLC ಆಗ್ತೀಯ ಈ ಸತಿ ಅಂದ. ಪೂಜೆ ಮಾಡೋಕ್ಕೂ, ಸಿನಿಮಾದಲ್ಲಿ ಪೂಜೆ ಮಾಡೋಕ್ಕೂ MLCಗೆ ಏನು ಅಂದ್ರೆ, ನೋಡಿ ನೀನು MLC ಆಗ್ತೀಯ ಅಂದ. ನಿಜವಾಗ್ಲೂ ಹೇಳ್ತೀನಿ, ಆ ಪೂಜೆ ಮಾಡೋ ಟೈಮಲ್ಲಿ ಹೂವು ಬಿತ್ತು. ಇವನು ನನ್ನ ಕಾಲು ನಮಸ್ಕಾರ ಮಾಡಬೇಕಿತ್ತು ಇವನಿಗೆ. ಅದೇನಾಗಿತ್ತು, ಕ್ಯಾಮ್ರಾ ನನಗೆ ಮಾತ್ರ ಇತ್ತು, ಕಾಲಿಂದ ಇತ್ತು. ಇವನು ಆಶೀರ್ವಾದ ಮಾಡಿದ, MLC ಆಗ್ತೆ ಕಣೆ, MLC ಆಗ್ತೆ ಕಣೆ, MLC ಆಗ್ತೆ. ನೀವು ನಂಬಾದ್ರೆ ಬಿಡಿ, ಬಿಟ್ಟಾದ್ರೆ ಬಿಡಿ, ಎರಡನೇ ದಿನ MLC announce ಆಯ್ತು. ಏನ್ ಬಾಯಿ ಗೊತ್ತಿಲ್ಲ, ನಾನು ಹೇಳಿದ್ನಲ್ಲ.